ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತೊಂದು daily vlog ಅಥವಾ ಒಂದು ರ್ಯಾಂಡಮ್ ವ್ಲಾಗ್ ಅಂತಲೇ ಅನ್ಕೋಬೋದು. ಬೆಳಿಗ್ಗೆ ಟಿಫಿನ್ ಮಾಡೋಣ ಅಂತೇಳಿ ಶಾಂತಿ ಸಾಗರ್ಗೆ ಹೋಗಿದ್ವಿ. ನಾನು ಹಸ್ಬೆಂಡ್ಗೆ, ನಮ್ಮಿಬ್ಬರಿಗೂ ಕೂಡ ಇಡ್ಲಿ ವಡೆ ಸಾಂಬಾರು ಡಿಪ್ ಮಾಡಿ ಕೊಡ್ತಾರಲ್ಲ, ಅದಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಫೇವ್ರೆಟ್ ಫುಡ್ ಅಂತಲೇ ಹೇಳ್ಬೋದು. ಸೊ ನಿಮಗೆ ಬ್ರೇಕ್ಫಾಸ್ಟಲ್ಲಿ ಎಲ್ಲಿನ ಫುಡ್ಡು ಅಥವಾ ಯಾವ ತಿಂಡಿ ತುಂಬ ಇಷ್ಟ ಆಗುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ಇನ್ನು ವ್ಲಾಗ್ನ ಕಂಟಿನ್ಯೂ ಆಗಿ ಮಾಡೋಣ, ಇವತ್ತು daily vlog ಅಂದ್ಕೊಂಡು ಶುರು ಮಾಡಿದ್ದು. ಆದರೆ ನನಗೆ ವ್ಲಾಗ್ ಮಾಡೋದಕ್ಕಾಗಲೇ ಇಲ್ಲ. ಏನೋ ಸ್ವಲ್ಪ ಡಿಸ್ಟರ್ಬೆನ್ಸ್ ಥರನ ಅಥವಾ ಇಂಟ್ರೆಸ್ಟ್ ಇಲ್ವಾ ಏನು ಅಂತ ನನಗೆ ಗೊತ್ತಾಗ್ತಿಲ್ಲ. daily vlog ಮಾಡಬೇಕು ಅಂದ್ಕೊತೀನಿ, ಬಟ್ ಅದು ಯಾಕೋ ನನಗೆ ಟೈಮೇ ಸರಿಯಾಗಿ ಕೂಡಿ ಬರ್ತಾಯಿಲ್ಲ ಅನಿಸುತ್ತೆ. ಬಟ್ ಇನ್ನು ಮುಂದೆ ಆ ಥರ ಮಾಡೋದು ಬೇಡ, ರೆಗ್ಯುಲರಾಗಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಡೆಫಿನೆಟಾಗಿ ಇನ್ನು ಮುಂದೆ ಡೈಲಿ ವ್ಲಾಗ್ಗಳು ಅಥವಾ ಬೇರೆ ಕಂಟೆಂಟ್ ಇರೋ ವ್ಲಾಗ್ಗಳನ್ನ ಖಂಡಿತವಾಗ್ಲೂ ಮಾಡ್ತೀನಿ. ಸೊ ಇನ್ನು ಬೆಳಿಗ್ಗೆ ವ್ಲಾಗ್ನ ಸ್ಟಾಪ್ ಮಾಡಿದವಳು ನಾನು ವ್ಲಾಗ್ ಕಂಟಿನ್ಯೂ ಮಾಡಲೇ ಇಲ್ಲ. ಇನ್ನು ಸಂಜೆಯಿಂದ ಮತ್ತೆ ವ್ಲಾಗ್ ಶುರು ಮಾಡ್ತಿದ್ದೀನಿ. ಇವತ್ತು ಒಂದು ಇನ್ಸ್ಟಾಗ್ರಾಮ್ ವೀಡಿಯೋದಲ್ಲಿ ಒಂದು ರೆಸಿಪಿ ನೋಡಿದ್ದೆ, ಏನಂದರೆ ಬ್ರೆಡ್ಡಲ್ಲಿ ಜಾಮೂನ್ ಮಾಡುವಂಥದ್ದು. ಸೊ ಆ ರೆಸಿಪಿನ ನಾನು ಇವಾಗ ಶೇರ್ ಮಾಡ್ತೀನಿ ನಿಮ್ಮ ಜೊತೆಗೂ ಕೂಡ. ಫ್ಯಾಮಿಲಿ welcome back. ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ ಅಂತ ನನಗೆ ಅನ್ನಿಸ್ತಿದೆ. ನಾನು ಸರಿಯಾಗಿ ಯಾಕೋ ವ್ಲಾಗೇ ಮಾಡ್ತಾಯಿಲ್ಲ. ಇಂಟ್ರೆಸ್ಟು ಇಂಟ್ರೆಸ್ಟ್ ಅನ್ನೋಕ್ಕಿಂತ ಅದು ಇದು ಕೆಲಸ, ನಂಗೆ ಕರೆಕ್ಟಾಗಿ ಏನೋ ಒಂದು ಕಂಟೆಂಟ್ ಇಲ್ಲ. ಸುಮ್ಮನೆ ಏನು daily vlog daily vlog ಅಂತ ತೋರಿಸಿದ್ದೆ ತೋರಿಸೋದು ಅಂದ್ಬಿಟ್ಟು ನಾನು ಸುಮ್ಮನೆ ಸ್ಟಾಪ್ ಮಾಡಿದೆ. ಸೊ ಇವತ್ತು ನಾನು ಸಂಜೆಯಿಂದ ವ್ಲಾಗ್ ಶುರು ಮಾಡ್ತಿದ್ದೀನಿ. ಟೈಮ್ ಆಲ್ರೆಡಿ ಏಳು ಗಂಟೆ ಆಗೈತೆ. ಇವಾಗ ಏನು ಮಾಡಬೇಕು ಅಂದರೆ, ಯಾ ಬೌಲ್ ತೊಗೊಬಿಡಿ ಒಂದು, ಅದೇ ಮೈಕ್ರೋವೇವ್ದು ಬೌಲ್. ಸೊ ಇವಾಗ ಏನಂದರೆ ನೈಟ್ ಅಡುಗೆಗೆ ಚಿಕನ್ ಗ್ರೇವಿ ಮಾಡ್ತಿದ್ದೀನಿ. ಅದ್ರ ರೆಸಿಪಿ ನಿಮಗೆ ಕ್ವಿಕ್ಕಾಗಿ ಶೇರ್ ಮಾಡ್ತೀನಿ. ಜೊತೆಗೆ ಬ್ರೆಡ್ಡಲ್ಲಿ ಮಾ ಬ್ರೆಡ್ಡಲ್ಲಿ ಮಾಮೂಲಿ ಮಿಲ್ಕ್ ಬ್ರೆಡ್ ಬರುತ್ತಲ್ಲ, ಈ bread sweet bread milk bread, ಈ ಬ್ರೆಡ್ಡಲ್ಲಿ ಜಾಮೂನ್ ಮಾಡ್ತಾಯಿದ್ದೀವಿ. ಜಾಮೂನ್ ಮಾಡೋಣ ಅಂದ್ಕೊಂಡು ಇವತ್ತು ರೆಡಿ ಮಾಡ್ತಾಯಿದ್ದೀವಿ. ಏನಿಲ್ಲ, ಮಾಮೂಲಿ ಮಿಲ್ಕ್ ಬ್ರೆಡ್ ಬರುತ್ತಲ್ಲ, ಆ ಬ್ರೆಡ್ಡಿಂದ ಜಾಮೂನ್ ಮಾಡೋದು. ಇದರಿಂದ ಜಾಮೂನ್ ಮಾಡೋದು ನಾವು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ರೆಸಿಪಿ ಶೇರ್ ಮಾಡ್ತೀನಿ ಹೆಂಗೆ ಬರುತ್ತೆ ಅಂತ.
ಮೊದಲು ಕೂಲ್ ಬತ್ತು ಫ್ಯಾಮಿಲಿ ಮೊದಲು ಇದ್ದಿದ್ದೀರಾ ಇಟ್ಕೊಳ್ಳಿ.
ಸೊ ಅಷ್ಟರಲ್ಲಿ ನಮ್ಮ ಇಲಿ ಮರಿ ಅಲ್ಲೇ ಹಿಂಗೆ ಕಚ್ಚಿ ಕಚ್ಚಿ ತಿನ್ಕೊತೈತೆ. ಇಲಿ ಮರಿ ಐತೆ ನಮ್ಮ ಮನೆದೊಂದು, ಇಲಿ ಮರಿ ಕಚ್ಚಿ ಕಚ್ಚಿ ತಿನ್ಕೊತೈತೆ. ಸೊ ಬನ್ನಿ ಆಗಿರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ವ್ಲಾಗ್ ಸ್ವಲ್ಪ ಇಷ್ಟ ಆದರೆ like, comment, share and subscribe. ಇಲ್ಲಿ ನಾನು ಬ್ರೆಡ್ ತೊಗೊಂಡಿದ್ದೀನಿ. ಇದು ಮಿಲ್ಕ್ ಬ್ರೆಡ್ಡು, ಯಾವ ಬ್ರ್ಯಾಂಡ್ ಆದರೂ ತೊಗೋಬೋದು. ಈ ಬ್ರೆಡ್ನ ಬ್ರೆಡ್ದು ಸೈಡ್ ಏನಿರುತ್ತೆ ಅದನ್ನು ಕಟ್, ಆ ಪ್ಲೇಟ್ ಕೊಡ್ಕೊಂಡು ಟಿಫಿನ್ ಪ್ಲೇಟ್.
ಇಲ್ಲ, ಪ್ಲೇಟ್ ಕೊಡು.
ಬ್ರೆಡ್ದು ಸೈಡ್ಸ್ ಏನಿದೆ ಅದನ್ನು ಕಟ್ ಮಾಡಿ ತೆಗಿಬೇಕು. ಕೊಡ್ಲಾ? ಇಲ್ಲಿ ಇಟ್ಕೊಡ್ಲಾ? ಸೈಡ್ಸ್ ಎಲ್ಲ ತೆಗೆದುಬಿಡ್ಬೇಕು.
ಒಂದು ಫುಲ್ ಹಾಕ್ಬಿಡೋದ? ಅದೇನು ಫುಲ್ ಹಾಕದ? ಒಂದು ಫುಲ್ಲು ಇದ್ರಲ್ಲಿ ಮಾಡ್ತಾಯಿದ್ದೀವಿ, ನೋಡೋಣ ಹೆಂಗೆ ಬರುತ್ತೆ ಅಂತ. ಕಟ್ ಮಾಡ್ಕೊಳ್ಳೋದು, ಸಣ್ಣ ಸಣ್ಣ ಪೀಸ್ ಮಾಡಿಕೊಂಡು ಪಟಾಪಟ್ ಅಂತ ಪಟ್ ಪಟ್ ಅಂತ ಸೌಂಡ್ ಬರಬೇಕು. ಇನ್ನು ಆಗಲೇ ಹೇಳ್ದಂಗೆ ಇದು ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು Reels ನೋಡ್ಬೇಕಾದ್ರೆ ಬಂದಿದ್ದ ರೆಸಿಪಿ. ಟ್ರೈ ಮಾಡೋಣ ಅಲ್ವಾ ನಾವು ಅಂದ್ಕೊಂಡು ಟ್ರೈ ಮಾಡಿದ್ದು. ಕೆಲವೊಂದು ರೆಸಿಪಿಗಳು ನಾನು ಇನ್ಸ್ಟಾಗ್ರಾಮಲ್ಲಿ ಅಥವಾ ಈ ಥರ ಏನಾದ್ರು ವೈರಲ್ ರೆಸಿಪಿಗಳು ಮಾಡಿದಾಗ ಅಷ್ಟು ಚೆನ್ನಾಗಿ ಬರೋದಿಲ್ಲ. ನನಗೆ ಈ ರೀತಿ ಎಕ್ಸ್ಪೀರಿಯೆನ್ಸ್ ಆಗಿದೆ. ಹಾಗಾಗಿ ನಾನು ಆ ಬ್ಲಾಗ್ಗಳನ್ನ ಅಥವಾ ರೆಸಿಪಿಗಳನ್ನ ನಾನು ಶೇರೇ ಮಾಡಲ್ಲ. ಚೆನ್ನಾಗಿದ್ದರೆ ಮಾತ್ರ ಶೇರ್ ಮಾಡ್ತೀನಿ. ಯಾಕಂದರೆ ನನಗೆ ಅದು ಚೆನ್ನಾಗಿ ಬಂದಿಲ್ಲ ಅಂದರೆ ನಾನು ಮಾಡಿ ಅಂತ, ಇಲ್ಲ ಇದು ಚೆನ್ನಾಗಿದೆ ನೀವು ಟ್ರೈ ಮಾಡಿ ಅಂತ ರೆಕಮೆಂಡ್ ಮಾಡೋದ್ರಲ್ಲಿ ಅರ್ಥನೇ ಇರೋಲ್ಲ. ಹಾಗಾಗಿ ನಾನು ಶೇರ್ ಮಾಡಲ್ಲ. ಬಟ್ ಈ ರೆಸಿಪಿ ತುಂಬ ಚೆನ್ನಾಗಿ ಬಂತು. ಜಾಮೂನ್ ಥರನೇ ಟೇಸ್ಟ್ ವೈಸು ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ನಮಗೆ ತಿನ್ಬೇಕಾದ್ರೆ ಅನಿಸುತ್ತೆ ಇದು ಮಾಮೂಲಿ ಜಾಮೂನ್ ಪೌಡರ್ ಅಲ್ಲ, ಇದು ಬ್ರೆಡ್ಡಲ್ಲಿ ಮಾಡಿರೋದು ಅಂತ ಅನಿಸುತ್ತೆ. ಆದರೆ ನೋಡೋದಕ್ಕಾಗಲಿ ಲುಕ್ ವೈಸ್ ಆಗಲಿ ಅಥವಾ ಅದು ಜಾಮೂನ್ ಥರನೇ ಕಾಣಿಸುತ್ತೆ, ಸ್ವಲ್ಪನೂ ವ್ಯತ್ಯಾಸನೇ ಇರಲ್ಲ. ಅಥವಾ ನಾವು ಬ್ರೆಡ್ಡಿಂದ ಮಾಡಿದ್ದೀವಿ ಅಂತ ಸ್ವಲ್ಪ ಕೂಡ ಅನಿಸೋದಿಲ್ಲ. ಹಾಗಾಗಿ ನಾನು ಈ ರೆಸಿಪಿನ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಬ್ರೆಡ್ ಸೈಡ್ಸ್ಗಳೇನಿರುತ್ತೆ ಅದನ್ನೆಲ್ಲ ಕಟ್ ಮಾಡಿ ತೆಗೆದು ಬಿಳಿ ಭಾಗನ ಮಾತ್ರ ಸಣ್ಣ ಸಣ್ಣಕ್ಕೆ ಕಟ್ ಮಾಡ್ಕೊತಿದ್ದೀನಿ. ಸಣ್ಣ ಸಣ್ಣ ಪೀಸ್ ಮಾಡ್ಕೊತಾ ಇದ್ದೀವಿ. ಏನಿಲ್ಲ, ಸಣ್ಣ ಪೀಸ್ ಮಾಡಿ ಇಷ್ಟಿದ್ರೆ ಸಾಕು. ಹಾಂ, ನೋಡಿ ಈ ಥರ ಆಗುತ್ತೆ. ಸ್ವಲ್ಪ ಹಾಲು ಹಾಕೊಂಡು ಹಾಂ ಕಟ್ ಮಾಡು.
ಸಾಕಾ?
ಸಾಕಾಗಲ್ಲ, ಅದು ಎಷ್ಟಾಗ್ಬಿಡುತ್ತೆ, ಸಾಕಾಗಲ್ಲ, ಅದು ಕಟ್ ಮಾಡು. ಇನ್ನು ಸಣ್ಣ ಸಣ್ಣ ಕಟ್ ಮಾಡಿರೋ ಬ್ರೆಡ್ ಪೀಸ್ಗಳೇನಿರುತ್ತೆ, ಸೈಡ್ದು ಭಾಗ ಎಲ್ಲ ತೆಗೆದು ಕಟ್ ಮಾಡಿರೋ ಬ್ರೆಡ್ ಪೀಸ್ಗಳಿಗೆ ನಾನೊಂದು ಅರ್ಧ ಗ್ಲಾಸಷ್ಟು ಹಸಿ ಹಾಲು ಹಾಕ್ಕೊಂಡಿದ್ದೀನಿ. ಹಾಲೇನು ಕಾಯಿಸೋದು ಬೇಡ, ಹಸಿ ಹಾಲನ್ನ ಹಾಕಿ ಸ್ವಲ್ಪ ತೆಳುಗೆ ಕಲಿಸ್ಕೋಬೇಕು. ಯಾಕಂದರೆ ತುಂಬ ಗಟ್ಟಿಗೆ ಕಲಸಿದ್ರೆ ಒಳಗಡೆ ಬೇಯಲ್ಲ, ಮತ್ತು ಅದನ್ನು ಪಾಕದೊಳಗಡೆ ಹಾಕಿದಾಗಲೂ ಕೂಡ ಒಳಗಡೆ ಗಟ್ಟಿಗೆ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ತೆಳುಗೆ, ಅಂದರೆ ಪೂರ್ತಿ ತೆಳುಗೆ ಲಿಕ್ವಿಡ್ ಥರ ಅಲ್ಲ, ಉಂಡೆ ಕಟ್ಟಬೇಕಾದ್ರೆ ಸ್ವಲ್ಪ ಸಾಫ್ಟ್ ಬರೋ ಥರ ಒಂಚೂರು ತೆಳುಗೆ, ತೆಳುಗೆ ಅನ್ನೋದಕ್ಕಿಂತ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಂಡ್ರೆ ಆಯಿತು. ಚೆನ್ನಾಗಿ ತುಂಬ ಗಟ್ಟಿಗೆ ಪ್ರೆಷರ್ ಹಾಕಿ ಹಿಟ್ಟನ್ನ ನಾದೋ ಥರ ಏನು ಕಲಸೋದು ಬೇಡ. ಬ್ರೆಡ್ ಆಗಿರೋದ್ರಿಂದ ನಾವು ಹಾಲು ಹಾಕ್ತಾ ಇದ್ದಂಗೆ ಅದು ಸಾಫ್ಟ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಲು ಹಾಕ್ಕೊಂಡು ಉಂಡೆ ಕಟ್ಟೋ ಅದಕ್ಕೆ ನೋಡಿಕೊಂಡು ನಾವು ಉಂಡೆ ಕಟ್ಟಿದ್ರೆ ಆಯಿತು. ಮಾಮೂಲಿ ನಾವು ಜಾಮೂನ್ ಮಾಡೋ ರೀತಿಗೂ ಇದಕ್ಕೂ ಏನು ಡಿಫ್ರೆನ್ಸ್ ಇರೋದಿಲ್ಲ. ಅದು ಕೂಡ ಈಗ ರೆಡಿ ಪೌಡರ್ ತಂದರೆ ನಾವು ಇದೇ ರೀತಿ ಅಲ್ವಾ ಹಾಲು ಹಾಕ್ಬಿಟ್ಟು ಕಲಿಸ್ತೀವಿ, ಕಲಿಸ್ಬಿಟ್ಟು ಉಂಡೆ ಮಾಡ್ತೀವಿ, ಮತ್ತು ಅದನ್ನು ಎಣ್ಣೆಲಿ ಬಿಡ್ತೀವಿ, ಸೇಮ್ ಇರುತ್ತೆ. ಆದರೆ ನಾವು ಮಾಮೂಲಿ ಜಾಮೂನ್ ಪೌಡರಲ್ಲಿ ಮಾಡಿದಾಗ ಸ್ವಲ್ಪ ಕ್ಲೀನಾಗಿ ಉಂಡೆ ಕಟ್ಟಿಲ್ಲ ಅಂದರೆ ಒಡ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಸ್ವಲ್ಪ ಕ್ರ್ಯಾಕ್ ಬಂದಂಗೆ ಆಗುತ್ತೆ. ಆದರೆ ಇದರಲ್ಲಿ ಆ ಥರ ಎಲ್ಲ ಏನೂ ಆಗಲಿಲ್ಲ. ನಾವು ಹೆಂಗೆ ಉಂಡೆ ಮಾಡಿರ್ತೀವಿ ಎಣ್ಣೆಗೆ ಅದೇ ಥರ ಆಗುತ್ತೆ. ಹಾಗೆ ಒಂದೇ ಒಂದು ಲೈನ್ ಕೂಡ ಎಕ್ಸ್ಟ್ರಾ ಬಂದಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ರುಚಿಯಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಇದೆ ಫ್ಯಾಮಿಲಿ, ಅದು ನಾನು ಒಪ್ಕೊಳ್ತೀನಿ. ತುಂಬ ಎಕ್ಸಾಕ್ಟಾಗಿ ನಾವು ಮಾಮೂಲಿ ಜಾಮೂನ್ ತಿನ್ನೋ ಥರನೇ ಇಲ್ಲ. ಸೊ ಫಸ್ಟ್ ಟೈಮ್ ನಾನು ಯಾವುದೋ ಒಂದು ವೈರಲ್ ರೆಸಿಪಿ ಅಥವಾ ಇನ್ಸ್ಟಾಗ್ರಾಮಲ್ಲಿ ರೀಲ್ಸಲ್ಲಿ ನೋಡಿದ ರೆಸಿಪಿ ಟ್ರೈ ಮಾಡಿ ತುಂಬ ಚೆನ್ನಾಗಿ ಬಂದಿದ್ದು. ಎಷ್ಟೊಂದು ರೆಸಿಪಿಗಳು ಹಾಳಾಗಿದೆ, ಇವಾಗ ಅದು ನೆನಪು ಬರ್ತಿಲ್ಲ ಯಾವುದ್ಯಾವುದು ಅಂತ, ಬಟ್ ಹಾಳಾಗಿರೋದಿದೆ ತುಂಬ. ಹಾಗೆ ನಾವು ಇಷ್ಟು ಗಟ್ಟಿ ಕಲಸಿದ್ದೀವಲ್ವ, ಇಷ್ಟು ಗಟ್ಟಿಗೆ ಬೇಡ, ಇನ್ನೊಂದು ಚೂರು ತೆಳು ಕಲಿಸ್ಕೋಬೇಕು ಉಂಡೆ ಮಾಡಬೇಕಾದ್ರೆ. ನಮ್ಗೆ ಅದಾದಮೇಲೆ ಅನಿಸ್ತು ಸ್ವಲ್ಪ ತೆಳು ಮಾಡಬೇಕಿತ್ತು ಅಂತೇಳಿ. ಸೊ ಈ ರೀತಿ ಸಣ್ಣ ಸಣ್ಣ ಉಂಡೆಗಳು ಮಾಡ್ಕೊತಿದ್ದೀವಿ. ನಾವು ತುಂಬ ದಪ್ಪ ಉಂಡೆ ಮಾಡಲಿಲ್ಲ, ಯಾಕೆಂದರೆ ಫಸ್ಟ್ ಟೈಮ್ ಮಾಡ್ತಿರೋದು, ಒಳಗಡೆ ಬೇಯುತ್ತೋ ಬೇಯಲ್ವೋ ಅನ್ನೋ ಸ್ವಲ್ಪ ಡೌಟ್ ಇತ್ತು. ಹಾಗಾಗಿ ನಾವು ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಡಿದ್ದೀವಿ. ಹಾಗೆ ಈ ವೀಡಿಯೋಗಳನ್ನು ನೋಡಿಬಿಟ್ಟು ರೆಸಿಪಿ ಮಾಡಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡ್ಕೋಬೇಕು. ಯಾಕೆಂದರೆ ಅವರು ವೀಡಿಯೋನ ಎಲ್ಲ ಎಡಿಟ್ ಮಾಡಿ ಹಾಕಿರ್ತಾರೆ, ಚೆನ್ನಾಗಿ ಬಂದಿಲ್ಲ ಅಂದರೆ ಅದು ತೋರಿಸೇ ಇರೋಲ್ಲ, ಚೆನ್ನಾಗಿ ಬಂದಿರೋದು ಮಾತ್ರ ತೋರಿಸಿರ್ತಾರೆ. ಸೊ ಹಾಗಾಗಿ ನಾವು ಸ್ವಲ್ಪ ಎಡಿಟ್ ಮಾಡ್ಬೇಕು, ಅಂದರೆ ಎಡಿಟ್ ಮಾಡಿರೋ ವೀಡಿಯೋ ನೋಡಿ ನಾವು ರೆಸಿಪಿ ಮಾಡಬೇಕಾದ್ರೆ ಸ್ವಲ್ಪ ನೋಡಿಕೊಂಡು ಅದನ್ನು ಟ್ರೈ ಮಾಡಬೇಕು. ಹಾಗೆ ನಾನು ನಾನು ಯಾವ ರೀತಿ ಯೋಚನೆ ಮಾಡ್ತೀನಿ ಅಂದರೆ, ತುಂಬ ಕಾಂಪ್ಲಿಕೇಟ್ ಇರುತ್ತೆ, ಅದಕ್ಕೆ ತುಂಬ ಐಟಮ್ಗಳು ಹಾಕಬೇಕು ಅಥವಾ ಮನೇಲಿ ಇಲ್ಲದೇ ಇರೋ ಐಟಮ್ಗಳನ್ನೆಲ್ಲ ತಂದು ಹಾಕಬೇಕು ಅಂದಾಗ ನಾನು ಆ ರೆಸಿಪಿ ಮಾಡೋದಿಲ್ಲ ಫ್ಯಾಮಿಲಿ. ಯಾಕೆಂದರೆ ನನಗೆ ಅದ್ರ ಬಗ್ಗೆ ಗೊತ್ತಿರೋದಿಲ್ಲ, ಚೆನ್ನಾಗಿ ಬರುತ್ತಾ ಇಲ್ವಾ ಅನ್ನೋ ಐಡಿಯಾನೂ ಇರೋಲ್ಲ. ಹಾಗಾಗಿ ನಾನು ಸುಮ್ಮನೆ ಇನ್ವೆಸ್ಟ್ ಮಾಡೋದು ಅಥವಾ ತುಂಬ ಕೆಲಸ ಜಾಸ್ತಿ, ಪಾತ್ರೆ ಜಾಸ್ತಿ ಮಾಡಿಬಿಟ್ಟು ವೇಸ್ಟ್ ಆದರೆ ಅಂದ್ಬಿಟ್ಟು ನಾನು ಆ ಥರ ಎಲ್ಲ ರೆಸಿಪಿ ಮಾಡೋಕ್ಕೋಗಲ್ಲ. ತುಂಬ ಈಸಿಯಾಗಿರುತ್ತೆ, ಏನೋ ಹೊಸ್ದಾಗಿ ಮಾಡ್ತಾಯಿದ್ದೀವಿ ಅನ್ನೋ ಖುಷಿಗೋಸ್ಕರ ಸಣ್ಣ ಪುಟ್ಟ ರೆಸಿಪಿಗಳು ನಾನು ಟ್ರೈ ಮಾಡ್ತೀನಿ ಅಷ್ಟೇ. ಇನ್ನು ಇಲ್ಲಿ ನಾನೊಂದು ಬಾಣಲೆಯಲ್ಲಿ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೀನಿ, ಒಂದು ಆರು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಕಾಲು ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ಕುದಿಯೋದಕ್ಕೆ ಅಂತ ಬಿಟ್ಬಿಡಬೇಕು. ತುಂಬ ದೊಡ್ಡ ಅಂದರೆ ಗಟ್ಟಿ ಪಾಕ ಥರ ಬರೋದು ಬೇಡ, ಮಾಮೂಲಿ ಜಾಮೂನ್ಗೆ ಹೆಂಗೆ ಸಕ್ಕರೆ ಕರ್ಗಿದ ಪಾಕ ಬರುತ್ತಲ್ವ ಆ ರೀತಿ ಬರ್ಸ್ಕೊಂಡ್ರೆ ಸಾಕು. ಅದಕ್ಕೆ ನಾನು ಒಂದು ಏಲಕ್ಕಿ ಕಾಯಿನೂ ಕೂಡ ಚಚ್ಚಿ ಹಾಕಿದ್ದೀನಿ, ಒಂದು ಏಲಕ್ಕಿ ಕಾಯಿದು ಫ್ಲೇವರ್ ಬರಲಿ ಅಂತ ಅದನ್ನು ಕೂಡ ಹಾಕಿದ್ದೀನಿ. ಇನ್ನು ಇಲ್ಲಿ ಕಾ ಎಣ್ಣೆ ಕಾಯೋದಕ್ಕೆ ಅಂತ ಇಟ್ಟಿದ್ದೆ. ಒಂದು ಮೀಡಿಯಮ್ ಫ್ಲೇಮಲ್ಲಿ ಕಾಯಿಸ್ಕೊಂಡಿರೋ ಎಣ್ಣೆಗೆ ನಾನೇನು ಉಂಡೆ ಕಟ್ಟಿಟ್ಕೊಂಡಿದ್ದೆ ಬ್ರೆಡ್ದು ಜಾಮೂನು, ಅದನ್ನು ಹಾಕ್ಬಿಟ್ಟು ಸಣ್ಣ ಉರಿನಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ, ಪೂರ್ತಿ ಸಣ್ಣ ಉರಿ ಅಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಬೇಕು. ಒಂದು ಮೂರಿಂದ ನಾಲ್ಕು ನಿಮಿಷದಷ್ಟರಲ್ಲಿ ಕಲರ್ ಚೇಂಜ್ ಆಗುತ್ತೆ. ಕಲರ್ ಚೇಂಜ್ ಆಗೋದು ನಮಗೆ ಗೊತ್ತಾಗುತ್ತೆ. ಈಗ ಮಾಮೂಲಿ ಜಾಮೂನ್ ಕಲರ್ ಹೆಂಗಾಗುತ್ತೋ ಅದೇ ರೀತಿ ಆಗುತ್ತೆ. ಅವಾಗ ತೆಗೆದ್ರೆ ಆಯಿತು. ಅಷ್ಟರಲ್ಲಿ ಇನ್ನೊಂದು ಕಡೆ ಪಾಕ ಕೂಡ ರೆಡಿ ಆಯಿತು. ಗಟ್ಟಿ ಪಾಕ ಬರೋದು ಬೇಡ, ಒಂದೆಳೆ ಪಾಕ ಥರ ಬಂದರೆ ಆಯಿತು. ಸಕ್ಕರೆ ಕರ್ಗದ್ಮೇಲೆ ಸ್ವಲ್ಪ ಕೈಗೆ ಅಂಟಿಸ್ಬೇಕು. ಒಂದು ಕೈಗೆ ಅಂಟಿಸಿ ನಾವು ಒಂದು ಬೆರಳಿಂದ ಇನ್ನೊಂದು ಬೆರಳಿಗೆ ತೆಗಿಬೇಕಾದ್ರೆ ಒಂದು ಲೇಯರ್ ಥರ ಬಂದರೆ ಆಯಿತು, ಒಂದು ಎಳೆ ಬಂದರೆ ಆಯಿತು, ಅದು ಪಾಕ ರೆಡಿ ಆಗಿದೆ ಅಂತ. ಸೊ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆಗಲೇ ಆಗಲೇ ಹೇಳ್ದಂಗೆ ನಾನು ತುಂಬ ಕಷ್ಟವಾಗಿರೋ ರೆಸಿಪಿಗಳನ್ನೆಲ್ಲ ಮಾಡೋಕ್ಕೋಗಲ್ಲ. ಸೊ ನಿಮ್ಮ ಏಕೆಂದರೆ ನನಗೆ ಆ ರೀತಿ ಎಕ್ಸ್ಪೀರಿಯೆನ್ಸ್ ಆಗಿದೆ, ತುಂಬ ಏನೇನೋ ಐಟಮ್ಗಳೆಲ್ಲ ತಂದು ಮಾಡಿ ಅದು ಚೆನ್ನಾಗಿ ಬರ್ದೇನೆ ಬೇಜಾರಾಗಿರೋದಿದೆ. ಹಾಗಾಗಿ ಏನೋ ಹೊಸ್ದಾಗಿ ಮಾಡ್ತಿದ್ದೀನಿ ಅನ್ನೋ ಖುಷಿ ಇರಬೇಕು, ಆದರೆ ತುಂಬ ಕಾಂಪ್ಲಿಕೇಟ್ ಇರಬಾರ್ದು. ಯಾವುದೇ ಥರದಲ್ಲಾದರೂ ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ಸಣ್ಣ ಪುಟ್ಟದ ಇನ್ವೆಸ್ಟ್ಮೆಂಟೇ ಆಗಿರ್ಬೋದು, ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಅಂಗಡಿಯಿಂದ ಸಾಮಾನು ತಂದಿರ್ಬೋದು ಆಗಿರ್ಬೋದು. ಬಟ್ ತಿನ್ನೋ ವಿಷಯದಲ್ಲಿ ಏನೇ ಅದು ಒಂದು ರೂಪಾಯಿ ಇನ್ವೆಸ್ಟ್ ಮಾಡಿದ್ರು ಕೂಡ ತಿನ್ನೋದನ್ನು ವೇಸ್ಟ್ ಮಾಡಬಾರ್ದು ಅನ್ನೋದು ನನ್ನ ನಾನು ನಂಬಿರೋದು. ಹಾಗಾಗಿ ಅದು ಹತ್ತು ರೂಪಾಯ್ದಾಗಲಿ ಇಪ್ಪತ್ತು ರೂಪಾಯ್ದಾಗಲಿ ವೇಸ್ಟ್ ಮಾಡಬಾರ್ದು. ಮತ್ತು ನಮ್ಗೆ ಅದರಿಂದ ನಮ್ಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ ಅಂದರೆ ಸುಮ್ಮನೆ ತಂದು ವೇಸ್ಟ್ ಮಾಡಿ ಅಯ್ಯೋ ಬಿಸಾಕಿದ್ರಾಯ್ತು ಅನ್ನೋ ಥರನೂ ನಾನು ಯೋಚನೆ ಮಾಡಲ್ಲ. ಅದು ತಂದು ನಾನು ಮಾಡ್ತಾಯಿದ್ದೀನಿ ಅಂದರೆ ಅದು ಯೂಸ್ ಯೂಸ್ ಆಗಬೇಕು, ನಾನು ತಿನ್ಬೇಕು ಅದನ್ನು. ಹಾಗಾಗಿ ತುಂಬ ಈಸಿಯಾಗಿರೋದು. ಅಥವಾ ಓಕೆ ಇದನ್ನು ಮಾಡಿದ್ರೆ ಚೆನ್ನಾಗಿ ಬರ್ಬೋದು ಅನ್ನೋ ಅಂತ ನಮ್ಗೆ ಈಗ ಅಡುಗೆ ಮಾಡಿ ಮಾಡಿ ಗೊತ್ತಾಗ್ಬಿಟ್ಟಿರುತ್ತೆ, ಓಕೆ ಚೆನ್ನಾಗಿ ಬರುತ್ತೆ ಚೆನ್ನಾಗಿ ಬರೋಲ್ಲ ಅಂತ. ಸೊ ಹಾಗೆ ಚೆನ್ನಾಗಿ ಬರ್ಬೋದೇನೋ ಅನ್ನೋವಂಥ ರೆಸಿಪಿಗಳನ್ನ ನಾನು ಮಾತ್ರ ನಾನು ಮಾಡೋದು. ಸೊ ಇವಾಗ ನೋಡಿ ಜಾಮೂನ್ ಕಲರು ಎಷ್ಟು ಚೆನ್ನಾಗಿ ಬಂದಿದೆ. ಆಗಲೇ ಹೇಳ್ದಂಗೆ ಒಂದೇ ಒಂದು ಜಾಮೂನ್ ಕೂಡ ಒಡ್ಕೊಂಡಿಲ್ಲ ಅಥವಾ ಒಂದು ಲೈನ್ ಕೂಡ ಬಂದಿಲ್ಲ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ನೋಡೋದು ಖುಷಿ ಆಗ್ತಿತ್ತು ನಿಜವಾಗ್ಲೂ. ಇವು ತಿನ್ಬೇಕಾದ್ರೆ ಟೇಸ್ಟ್ ಚೆನ್ನಾಗಿರುತ್ತಾ ಇಲ್ವಾ ಅನ್ನೋದು ಸ್ವಲ್ಪ ಯೋಚನೆ ಮಾಡ್ತಾನೆ ಇದ್ದೆ. ಸೊ ಇವಾಗ ಅದನ್ನು ಎತ್ತಿ ಒಂದು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ಪಾಕ ಇನ್ನೂ ರೆಡಿ ಆಗಿರಲಿಲ್ಲ ಹಾಗಾಗಿ. ಸೊ ಸ್ವಲ್ಪ ತಣ್ಣಗೆ ಬಿಸಿ ಬಿಸಿ ಜಾಮೂನೇನೆ ಪಾಕದೊಳಗಡೆ ಹಾಕೋದು ಬೇಡ, ಸ್ವಲ್ಪ ತಣ್ಣಗಾದಮೇಲೆ ಅದನ್ನು ಪಾಕದೊಳಗಡೆ ಹಾಕೋಬೇಕು. ಪಾಕನೂ ಆಲ್ಮೋಸ್ಟ್ ಡನ್, ಅದು ರೆಡಿ ಆಗಿದೆ. ಏನು ನಾವು ಸಕ್ಕರೆ ಮತ್ತು ನೀರನ್ನ ಕುದಿಯೋಕ್ಕಿಟ್ಟಿದ್ವಿ, ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸಿದ್ಮೇಲೆ ಪಾಕ ರೆಡಿಯಾಗಿದೆ. ಈಗ ಇದಕ್ಕೆ ನಾನು ಜಾಮೂನ್ ಏನು ನೆನೆಸಿಟ್ಟಿದ್ದೆ ಅದನ್ನು, ಸಾರಿ ಕರ್ದಿಟ್ಟಿದ್ದೆ ಅದನ್ನು ನೆನೆಯೋದಕ್ಕೆ ಅಂತ ಬಿಟ್ಬಿಟ್ಟಿದ್ದೀನಿ. ಹಾಗೆ ಇವತ್ತು ನೈಟ್ ಮಾಡ್ತಿರೋದು ನಾನು. ಸೊ ಹಂಗಾಗಿ ಅವತ್ತು ನೈಟ್ ನಾವು ತಿನ್ನಲಿಲ್ಲ, ಯಾಕೆಂದರೆ ಅದು ಚೆನ್ನಾಗಿ ನೆನಿಲಿ ಅಂತೇಳಿ ಅದನ್ನು ಬಿಟ್ಟು ನಾನು ಬೆಳಿಗ್ಗೆಗೆ ತಿಂತಾಯಿದ್ದೀವಿ. ಇನ್ನು ಬೆಳಿಗ್ಗೆಗೆ ನೈಟ್ ಅದನ್ನು ಪಾಕದಲ್ಲಿ ನೆನೆಸಿಟ್ಬಿಟ್ಟು ಬೆಳಿಗ್ಗೆಗೆ ನೋಡಿ ಈ ಥರ ಕಾಣಿಸ್ತಿದೆ. ಆ ಕಲರ್ ನೋಡಿ, ಅಥವಾ ಅದು ಜಾಮೂನ್ ಅಲ್ಲ ಇದು, ನೀವು ಬ್ರೆಡ್ಡಲ್ಲಿ ಮಾಡಿದ್ದೀರಾ ಅಂತ ಯಾರೂ ಹೇಳಲ್ಲ. ನೀವು ಸುಮ್ಮನೆ ಹಾಗೆ ಕೊಟ್ಬಿಟ್ರೆ, ಇವಾಗ ಬರೀ ಈ ವಿಡಿಯೋ ನೋಡಿದ್ರೆ ಖಂಡಿತವಾಗ್ಲೂ ಗೊತ್ತಾಗೋದಿಲ್ಲ. ಫಸ್ಟಿಂದ ನೀವು ನೋಡಿದರೆ ಗೊತ್ತಾಗುತ್ತೆ ಇದು ಬ್ರೆಡ್ಡಲ್ಲಿ ಮಾಡಿರೋ ಜಾಮೂನ್ ಅಂತ. ಅಷ್ಟು ಚೆನ್ನಾಗಿ ಬಂದಿತ್ತು. ಕಲರ್ ಅಂತೂ ಅದು ಹೇಗೆ ಕಲರ್ ಬಂತು ಅಂತ ನಂಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಜಾಮೂನ್ ಥರನೇ ಕಲರ್ ಹೆಂಗೆ ಬಂತು. ಬ್ರೆಡ್ನ ಹಾಲಲ್ಲಿ ಮಿಕ್ಸ್ ಮಾಡಿಬಿಟ್ಟು ಎಣ್ಣೆಲಿ ಕರೆದ್ರೆ ಈ ಕಲರ್ ಬರುತ್ತೆ ಅನ್ನೋದು ಕೂಡ ನಂಗೆ ಗೊತ್ತಿರಲಿಲ್ಲ. ಸೊ ನೋಡಿ ಎಷ್ಟು ಸಾಫ್ಟಾಗಿ ನೆಂದಿದೆ ಜಾಮೂನು, ತುಂಬಾ ರುಚಿಯಾಗಿತ್ತು. ಸೊ ನೀವು ಕೂಡ ಟ್ರೈ ಮಾಡಿ, ಮಸ್ಟ್ ರೆಕಮೆಂಡ್ ಅಂತ ಹೇಳ್ತೀನಿ. ಸೊ ನೀವು ಟ್ರೈ ಮಾಡ್ಬೋದು ಫ್ಯಾಮಿಲಿ, ಖಂಡಿತವಾಗ್ಲೂ ಚೆನ್ನಾಗಿ ಬರುತ್ತೆ. ಇನ್ನು ಜಾಮೂನ್ ಮಾಡಿದ ಕತೆ ಆಯಿತು. ಜಾಮೂನ್ ಮಾಡಿದ್ದು ನಾನು ಬೆಳಿಗ್ಗೆಗೆ ಹೆಂಗಿತ್ತು ಅನ್ನೋ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಸೊ ಇನ್ನು ಜಾಮೂನ್ ಮಾಡಿದ್ಮೇಲೆ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು chicken recipe ಏನಾದರೂ ಮಾಡ್ಕೋಣ ಅಂದ್ಬಿಟ್ಟು ಸ್ವಲ್ಪ ಚಿಕನ್ ಇತ್ತು. ಸೊ ಚಿಕನ್ ಗ್ರೇವಿ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಚಿಕನ್ ಗ್ರೇವಿ ಮಾಡ್ತಿದ್ದೀನಿ. ಆ್ಯಂಡ್ ನಮ್ಮನೇಲಿ ಏನು ಅಂತ ಅಂದರೆ ಏನಾದರೂ ಸ್ಪೆಷಲ್ ಮಾಡ್ತಾಯಿದ್ದೀನಿ ಅಂದಾಗ ನನ್ನ ಹಸ್ಬೆಂಡ್ ಆಗಲಿ ಸಾಮಾನ್ಯ ಆಗಲಿ ಅಡುಗೆ ಮನೆಗೆ ಬಂದುಬಿಡ್ತಾರೆ ಹೆಲ್ಪ್ ಮಾಡೋದಕ್ಕೆ, ಅಥವಾ ಅವರೇ ಮಾಡ್ತಾರೆ ಅಂತಲೇ ಹೇಳ್ಬೋದು ಹೆಲ್ಪ್ಗಿಂತ. ಅದೇ ಮಾಮೂಲಿ ಅಡುಗೆ ಮಾಡ್ತಾಯಿದ್ದೀನಿ ಅಂದಾಗ ಅವ್ರು ಅಡುಗೆ ಮನೆ ಕಡೆ ತಲೆನೂ ಹಾಕೋದಿಲ್ಲ, ಅಯ್ಯ ನಮಗೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನೋ ಥರ ಇದ್ಬಿಡ್ತಾರೆ. ಏನೋ ಸ್ಪೆಷಲ್ ಮಾಡ್ತಾಯಿದ್ದೀವಿ ಅಂದಾಗ ಮಾತ್ರ ನನಗೆ ಅಡುಗೆ ಮನೆಗೆ ಎಂಟ್ರಿ ಕೊಡಲ್ಲ, ಆ ರೀತಿ ಮಾಡ್ತಾಯಿರ್ತಾರೆ. ನಾರ್ಮಲ್ ಅಡುಗೆಗೆ ಅವ್ರಿಗೆ ಇಂಟ್ರೆಸ್ಟ್ ಕಮ್ಮಿ. ಇನ್ನು ಚಿಕನ್ ಗ್ರೇವಿ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಇಲ್ಲಿ ಗ್ರೇವಿ ಮಾಡ್ತಾಯಿದ್ದೀನಿ.
ಆ್ಯಂಡ್ ನನಗೇನು
ಏನು ಅಂದರೆ chicken recipe ಅಥವಾ ನಾನ್ ವೆಜ್ ಮಾಡ್ತೀನಿ ಅಂದರೆ ನಾನು ಹೇಗೆ ಮಾಡಿದ್ರೂ ನಾನ್ ವೆಜ್ ಚೆನ್ನಾಗಿ ಬರುತ್ತೆ ಅನ್ನೋದೊಂದು ನಂಬಿಕೆ ನನಗೆ.
ನಾನ್ವೆಜ್ ಚೆನ್ನಾಗಿ ಆಗೇ ಆಗುತ್ತೆ ಅಂತ. ಹಾಗಾಗಿ ತುಂಬ ಅರ್ಜೆಂಟಾಗಿ ಏನೋ ಒಂದು ಅಡುಗೆ ಮಾಡಬೇಕು, ಇವಾಗ ಏನೂ ಮಾಡಿಲ್ಲ, ಸಾಂಬಾರು ಇಲ್ಲ, ಏನೂ ಇಲ್ಲ ಅಂದಾಗ ಮನೇಲಿ ಚಿಕನ್ ಇದ್ದರೆ ನಾನು ಪಟ್ಟಂತ ಚಿಕನ್ ಗ್ರೇವಿ ಮಾಡಿಬಿಡ್ತೀನಿ. ಹೇಗೆ ಮಾಡ್ತಿದ್ದೀನಿ ಅಂದರೆ, ನಾನು ಒಂದು ಬಾಣಲೀಲಿ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದಿದ್ದಕ್ಕೆ ನಾನು ಸೋಂಪು ಕಾಳು, ಚಕ್ಕೆ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಪುದೀನ, ಒಂದು ಟೊಮೊಟೊ, ಸ್ವಲ್ಪ ಕಾಯಿ, ಇದಿಷ್ಟನ್ನು ಹುರ್ಕೊತಾ ಇದ್ದೀನಿ. ನಾನು ಯಾವಾಗಲೂ ಚಿಕನ್ ಮಾಡ್ಬೇಕಾದ್ರೂ ಮಸಾಲೆ ಹುರ್ದು ಮಾಡ್ತೀನಿ. ಏನಾದ್ರ ಜೊತೆಗೆ ಸ್ವಲ್ಪ ಧನಿಯಾ ಪುಡಿ ಸೇರಿಸ್ಬಿಟ್ಟು ರುಬ್ಕೊಂಡು ಚಿಕನ್ ಒಗ್ಗರಣೆಗೆ ಹಾಕಿ ಕೂಗ್ಸಿದ್ರೆ ಗ್ರೇವಿ ರೆಡಿ ಆಗುತ್ತೆ. ಮುದ್ದೆ ಜೊತೆಗೆ ಮತ್ತು ಚಪಾತಿ ಜೊತೆಗೆ, ಬರೀ ರೈಸ್ ಜೊತೆಗೆ, ರೊಟ್ಟಿ ಮಾಡ್ತೀವಲ್ಲ ನಾವು ಅಕ್ಕಿ ರೊಟ್ಟಿ, ಅದ್ರ ಜೊತೆಗೆ ಎಲ್ಲದಕ್ಕೂ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಮತ್ತು ಸಾರು ಥರ ಮಾಡಲ್ಲ, ಒಂದು ಗ್ರೇವಿ ಥರ ಮಾಡಿದ್ರೆ ಅದು ಒಳ್ಳೆ ಕಾಂಬಿನೇಷನ್ ಆಗುತ್ತೆ ಎಲ್ಲದಕ್ಕೂ ಕೂಡ. ಇನ್ನು ನೋಡಿ ಮಸಾಲೆ ಇಲ್ಲಿ ರೆಡಿ ಆಯಿತು. ಸೊ ಯಾರೆಲ್ಲ ಇವಾಗ ಅಡುಗೆ ಕಲಿತಾ ಇರ್ತೀರಾ ಅಥವಾ ಅಡುಗೆ ಸ್ವಲ್ಪ ಕ ಬ ಸ್ವಲ್ಪ ಸ್ವಲ್ಪ ಬರ್ತಾ ಇರುತ್ತೆ ಅನ್ನೋರು ಈ ರೀತಿ ರೆಸಿಪಿಗಳನ್ನ ಮಾಡ್ಕೋಬೋದು. ತುಂಬ ಈಸಿಯಾಗಿರುತ್ತೆ. ಒಂದು ಮಸಾಲೆ ರುಬ್ಕೊಳ್ಳೋದು, ಅದನ್ನು ಒಗ್ಗರಣೆ ಹಾಕಿ ಗ್ರೇವಿ ಮಾಡ್ಕೊಳ್ಳೋದು. ಸೊ ಇಲ್ಲಿ ಒಂದು ಕುಕ್ಕರ್ ತೊಗೊಂಡಿದ್ದೀನಿ, ಡೈರೆಕ್ಟಾಗಿ ಕುಕ್ಕರಲ್ಲಿ ಗ್ರೇವಿ ಮಾಡ್ತಾಯಿದ್ದೀನಿ. ಎಣ್ಣೆ ಹಾಕಿ ಅದಕ್ಕೆ ಒಂದು ಈರುಳ್ಳಿ ಹಾಕಿ, ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ ಅಂದಾಗ ಚಿಕನ್ ಹಾಕಿ, ಚಿಕನ್ಗೆ ಅರಿಶಿನ ಮತ್ತು ಉಪ್ಪನ್ನ ಹಾಕಿ ಚೆನ್ನಾಗಿ ಹುರಿದ್ಬಿಟ್ಟು ಅದಕ್ಕೆ ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ ಪೌಡರ್ ಹಾಕಿ, ನಾವೇನು ರುಬ್ಬಿದ್ದೀವಿ ಆ ಮಸಾಲ ಜೊತೆಗೆ ಒಂದು ಟೊಮೊಟೊ ಟೊಮೊಟೊ ರುಬ್ಬೋದಕ್ಕೂ ಹಾಕಿದ್ದೀನಿ, ಇಲ್ಲೊಂದು ಟೊಮೊಟೊ ಹಾಕಿದ್ದೀನಿ. ಹಾಕ್ಬಿಟ್ಟು ಒಂದು ವಿಷಲ್ ಬರ್ಸಿದ್ರೆ ಗ್ರೇವಿ ಅಥವಾ ಸಾಂಬಾರು ರೆಡಿ ಆಗುತ್ತೆ. ಸೊ ಇದಾಗಿತ್ತು ಫ್ಯಾಮಿಲಿ ಇವತ್ತಿನ ವ್ಲಾಗ್. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ like, comment, share and subscribe. ಹಾಗೆ ಬ್ರೆಡ್ ಜಾಮೂನ್ ಟ್ರೈ ಮಾಡ್ತೀರಾ ಯಾರಾದರೂ? ನನ್ನ ರೆಕಮೆಂಡೇಷನ್ ಅಂದರೆ ಹೌದು ಮಾಡಿ, ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಆಗಿತ್ತು ನಮ್ಮ ಮನೇಲಿ, ಟ್ರೈ ಮಾಡಿ ಅಂತ. So thank you.